ಜನವರಿ ಇಪ್ಪತ್ತೇಳರಂದು ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂಬೈನೂರ ನಾಲ್ಕನೇ ಜಯಂತ್ಯೋತ್ಸವದ ಪ್ರಯುಕ್ತ ಯುವ ಕೋಲಿ ಸಮಾಜದ ವತಿಯಿಂದ ಏಳು ಅಡಿ ಎತ್ತರದ ಚೌಡಯ್ಯನವರ ಮೂರ್ತಿಯೊಂದಿಗೆ chitapur ಪಟ್ಟಣದಲ್ಲಿ ಬೃಹತ್ ಶೋಭಾಯಾತ್ರೆ ಹಮ್ಮಿಕೊಳ್ಳಲಾಗುವುದು ಎಂದು ಕೋಲಿ ಸಮಾಜದ ಮುಖಂಡರು ತಿಳಿಸಿದರು. Chitapur ಪಟ್ಟಣದ ಅಂಬಿಗರ ಚೌಡಯ್ಯನವರ ಕಲ್ಯಾಣ ಮಂಟಪದಲ್ಲಿ ಜಂಟಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಅಂದಿನ ಕಾರ್ಯಕ್ರಮದಲ್ಲಿ ಶಹಪೂರಿನ ಮಲ್ಲಿಕಾರ್ಜುನ ಮುತ್ಯ, ರಾಜಗುರುಜಿ, ಮೌನೇಶ್ವರ ಮುತ್ಯ ಅವರು ಆಗಮಿಸಲಿದ್ದಾರೆ. ಹೀಗಾಗಿ ಕೋಲಿ ಸಮಾಜದ ಅನೇಕ ಮುಖಂಡರು, ಯುವ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ಈ ಬಾರಿ ಒಂಬತ್ತು ನಾಲ್ಕನೇ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನ ಜಯಂತ್ಯೋತ್ಸವವನ್ನು ಈ ನಮ್ಮ chitapur ತಾಲೂಕಿನ ಯುವ ಕೂಲಿ ಸಮಾಜದ ವತಿಯಿಂದ ಏಳು ಫೀಟಿನ ಒಂದು ಭವ್ಯವಾದ ನಿಜಶರಣ ಅಂಬಿಗರ ಚೌಡಯ್ಯನ ಮೂರ್ತಿಯ ಮೆರವಣಿಗೆಯೊಂದಿಗೆ ಧ್ವನಿರಥದ ಮೂಲಕ ಮತ್ತು ಎಲ್ಲ ಸಾಂಸ್ಕೃತಿಕವಾಗಿ ನಮ್ಮ ಹೆಣ್ಣು ಮಕ್ಕಳ ಒಂದು ಕುಂಬಾರೋಣ ಮತ್ತು ಕಳಶದ ಮುಖಾಂತರ ಸಹಸ್ರಾರು ಜನಸಂಖ್ಯೆಯಲ್ಲಿ ಸೇರ್ಕೇಸಿ ನಮ್ಮ ಅಂಬಿಗರ ಚೌಡಯ್ಯನ ಭವನದಿಂದ ನಾಗಾವಿ ಚೌಕಿಂದ ಮತ್ತು ಅಂಬೇಡ್ಕರ್ ಸರ್ಕಲ್ ಹಿಡ್ಕೊಂಡು ಕೇಸಿ ಬಸ್ ಸ್ಟ್ಯಾಂಡ್ಲಿಂದ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನ ವೃತ್ತ ಏನು ಲಾಡ್ಜಿಂಗ್ ಕ್ರಾಸ್ ಇದೆಯಲ್ಲ ಅಲ್ಲಿವರೆಗೂ ನಮ್ಮದೊಂದು ಭವ್ಯವಾದ ಮೆರವಣಿಗೆ ಇದೆ. ಇಪ್ಪತ್ತೇಳು ಅಂದರೆ ನಾಳೆ ಬಿಟ್ಟು ನಾಡಿದ್ದು ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಒಂದು ಭವ್ಯವಾದ ನಮ್ಮ ಮೂರ್ತಿಯ ಮೆರವಣಿಗೆ ಇರುತ್ತೆ. ಈ ಮೂಲಕ ನಾವೆಲ್ಲ ನಮ್ಮ ಕೂಲಿ ಸಮಾಜದ ಜನತೆಗೆ ನಮ್ಮ ಅಂಬಿಗರ ಚೌಡಯ್ಯನ ಜಯಂತ್ಯೋತ್ಸವದ ಶುಭಾಶಯ ಹೇಳ್ತಾ, ನಮ್ಮ ಅಂಬಿಗರ ಚೌಡಯ್ಯನ ಜಯಂತಿ ಆಚರಣೆ ಮತ್ತೊಮ್ಮೆ ಇವತ್ತು ನಾವು ಮೊನ್ನೆ ನಮ್ಮ ಸಮಾಜದ ವತಿಯಿಂದ ಸರ್ಕಾರೇತರ ಕಾರ್ಯಕ್ರಮ ಸರ್ಕಾರೇತರವಾಗಿ ಮಾಡಿದ್ದಾಗಿದೆ. ನಮ್ಮ ಇಡೀ ನಮ್ಮ ಕೂಲಿ ಸಮಾಜ ವತಿಯಿಂದ ನಾವು ಈ ಬಾರಿ ಮತ್ತು ಬಹುತ್ ಜಾಸ್ತಿ ಜ ಹೆಚ್ಚಿನ ಜನಸಂಖ್ಯೆ ಅಂದರೆ ತಾಲೂಕು ಕೂಲಿ ಸಮಾಜದಲ್ಲಿ ಇಂತಿಷ್ಟು ಜನಸಂಖ್ಯೆ ನಾವು ಇದೆ, ನಮ್ಮ ಶಕ್ತಿ ಇದೆ ಮತ್ತು ನಮ್ಮ ಜನಸಂಖ್ಯೆ ಇಲ್ಲ ಇದೆ ಅಂತಕ್ಕಂಥ ಶಕ್ತಿ ಮತ್ತು ವಿಠ್ಠಲ ಹೇರೂರವರ ಹಾಕಿಕೊಟ್ಟಂಥ ಮಾರ್ಗದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನ ಜಯಂತ್ಯೋತ್ಸವವನ್ನು ನಾವು ಅತಿ ಭವ್ಯವಾಗಿ ಬಹು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತ ಎಲ್ಲ ಕೂಲಿ ಸಮಾಜದ ವತಿಯಿಂದ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ನಮ್ಮ ಕೂಲಿ ಸಮಾಜದ ಜನರು, chitapur ತಾಲೂಕಿನ ಎಲ್ಲ ಕೂಲಿ ಸಮಾಜ ಜನರು ಮತ್ತು ಸ್ವಾಭಿಮಾನಿ ಯುವ ಕೂಲಿ ಸಮಾಜದ ಬಳಗ ಮತ್ತು ಎಲ್ಲ ನಮ್ಮ ಕೂಲಿ ಎಲ್ಲ ಸಮಾಜದ ಸಹೋದರ ಸಮಾಜದ ಎಲ್ಲರೂ, ಎಲ್ಲ ಸಮಾಜದ ಹಿತಚಿಂತಕರು ಹೆಚ್ಚಿನ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಎಲ್ಲರೂ ಇಲ್ಲಿ ಈ ಭವ್ಯ ಮೆರವಣಿಗೆ ಸೇರಿಕೊಂಡು ಈ ಸ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ತೇನೆ. ಈ chitapur ತಾಲೂಕಿನ ಯುವ ಕೂಲಿ ಸಮಾಜದ ಅಧ್ಯಕ್ಷ ಗುಂಡು ಐನಾಪುರ್ ಮತ್ತು ಜಿಲ್ಲಾ ಜಯಂತ್ಯೋತ್ಸವ ಸಮಿತಿ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷ ಶ್ರೀ ಅಂಬಿಗರ ಯುವ ಸೈನ್ಯ ಗುಂಡು ಐನಾಪುರ್ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ವಿನಂತಿ ಪೂರ್ವಕವಾಗಿ ಎಲ್ಲರೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ನಮ್ಮ ಕೂಲಿ ಸಮಾಜದ ಹಿರಿಮೆಯನ್ನು, ಹೆಗ್ಗಳಿಕೆಯನ್ನು ಮತ್ತೆ ಆ ಜಯಂತಿ ಮೂಲಕ ಮತ್ತೊಮ್ಮೆ ನಾವು ಜನತೆಗೆ ಅಂಬಿಗರ ಚೌಡಯ್ಯನ ಜಯಂತಿ ನಾನು ಒಂಬತ್ತು ನಾಲ್ಕನೇ ಜಯಂತ್ಯೋತ್ಸವ ಸಮಿತಿ ನಮ್ಮದು ಏನು ಆ, ಶುಭಾಶಯ ಹೇಳ್ತಾ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲಿ ಕಳಕಳಿ ವಿನಂತಿ.
ಈ ಸಂದರ್ಭದಲ್ಲಿ ನಗರ ಯುವ ಘಟಕದ ಅಧ್ಯಕ್ಷ ರಾಜೇಶ್ ಹೋಳಿಕಟ್ಟಿ, ತಾಲೂಕಾ ಯುವ ಅಧ್ಯಕ್ಷ ಗುಂಡು ಐನಾಪುರ್, ಯುವ ಕೋಲಿ ಸಮಾಜದ ತಾಲೂಕಾ ಗೌರವ ಅಧ್ಯಕ್ಷ ಶಿವಕುಮಾರ್ ಸುಣಗಾರ್ ಸೇರಿದಂತೆ ಕೋಲಿ ಸಮಾಜದ ಅನೇಕ ಮುಖಂಡರು, ಯುವ ಮುಖಂಡರು, ಪದಾಧಿಕಾರಿಗಳು ಭಾಗಿಯಾಗಿದ್ದರು. M D Mashak, on spot news, Chittapur. Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.